ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ತಾಲೂಕಿನಲ್ಲಿ ನೀರಿನ ದಾಹ ಈಡೇರಿಸಲು ಕರ್ನಾಟಕ ರೈತ ಸಂಘ ತಹಸೀಲ್ದಾರ್ಗೆ ಮನವಿ. ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ಕಾರಣ ಕರ್ನಾಟಕ ರೈತ ಸಂಘದ ಕೆಲ ಮುಖಂಡರು ಇಂದು ಶಾಂತಿಯುತವಾಗಿ ಯಾವುದೇ ಘೋಷಣೆಗಳನ್ನು ಕೂಗದೆ ತಾಲೂಕು ದಂಡಾಧಿಕಾರಿಗಳಿಗೆ ತಾಲೂಕಿನ ನೀರಿನ ದಾಹ ಮತ್ತು ರೈತರ ಕಷ್ಟ ನಷ್ಟಗಳ ಬಗ್ಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಕೆ ವೆಂಕಟರಾಮಯ್ಯನವರ ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಟು ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ವಿಶ್ವನಾಥ್ರವರಿಗೆ ಲಿಖಿತ ಮನವಿಯನ್ನು ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ರಘುನಾಥ ರೆಡ್ಡಿ ಮತ್ತು ತಾಲೂಕು ಅಧ್ಯಕ್ಷರಾದ ಕೆ ವೆಂಕಟರಾಮಯ್ಯ, ತಾಲೂಕಿನಾದ್ಯಂತ ಹಲವಾರು ಗ್ರಾಮಗಳು ಮತ್ತು ಸೇರಿದಂತೆ ನಗರದಲ್ಲಿ ಕುಡಿಯಲು ನೀರು ಸಹ ಇಲ್ಲದೆ ತುಂಬ ಕಷ್ಟ ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಸಮಸ್ಯೆಯನ್ನು ನೀಗಿಸುವಂತೆ ಆಗ್ರಹಿಸಿದರು. ಬರಗಾಲ ಮತ್ತು ನೀರಿಲ್ಲದೆ ರೈತರು ಪರದಾಡುತ್ತಿರುವುದರಿಂದ ರೈತರ ಎಲ್ಲ ಸಾಲಗಳನ್ನು ಸರ್ಕಾರ ಮನ್ನಾ ಮಾಡುವಂತೆ ಒತ್ತಾಯಿಸಿದ ಅವರು, ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಜಿಲ್ಲೆಗಳಿಗೆ ಉದ್ಯೋಗದ ಮೀಸಲಾತಿ ಮತ್ತು ಅಭಿವೃದ್ಧಿಯ ಬಗ್ಗೆ ಮೀಸಲಾತಿ ನಿಗದಿಪಡಿಸಿದ್ದು, ಅದರಂತೆ ಬಯಲುಸೀಮೆ ಜಿಲ್ಲೆಗಳಾದ ಆಂಧ್ರಪ್ರದೇಶ ಮತ್ತು ತಮಿಳುನಾಡಿಗೆ ಹೊಂದಿಕೊಂಡಿರುವ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೂ ಸಹ ವಿಸ್ತರಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳಾದ ತಿಮ್ಮರಾಯಪ್ಪ, ವೆಂಕಟಸುಬ್ಬಾರೆಡ್ಡಿ, ಬಿ ವಿ ಶ್ರೀರಾಮರೆಡ್ಡಿ, ವಂಶೀಕೃಷ್ಣ, ರಾಮಣ್ಣ, ಯಲ್ಲಪ್ಪ, ಅಶ್ವಥ್ಗೌಡ, ನರಸಿಂಹರೆಡ್ಡಿ, ಮಲ್ಲಪ್ಪ, ಮುನಿಯಪ್ಪ, ನರಸಿಂಹಪ್ಪ ಮತ್ತು ವೆಂಕಟೇಶ್ ಮತ್ತಿತರರು ಹಾಜರಿದ್ದರು. ಎ ಎನ್ ಎಂ ಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಆಗಬಹುದು. ಯಾವುದೇ ರಾಜಕಾರಣವನ್ನು ನೀರಕ್ಕಾಗಿ ಮಾಡಬೇಡ ಸ್ವಾಮಿ ಅಂತ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಒಂದು ತಿಂಗಳ ಒಳಗಾಗಿ ಎಲ್ಲ ಪಂಚಾಯತಿ ಮಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲೆಕ್ಷನ್ ನೀತಿ ಸಂಹಿತೆ ಮೀರಿದ ಮೇಲೆ ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಜನಪ್ರತಿನಿಧಿಗಳು ಕಾಡು ಪ್ರಾಣಿ ಆಗಲಿ ರೈತರಾಗಲಿ ಎಲ್ಲೇ ತೀರ್ಕೊಂಡ್ರೆ ತೀವ್ರ ಪರಿಣಾಮ ಜನಪ್ರತಿನಿಧಿಗಳು ಅನುಭವಿಸಬೇಕಾಗ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇವತ್ತು ಈ ಸರ ಮಾಡಿದ್ದಕ್ಕೆ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಸುಳ್ಳು ಮಾತುಗಳಲ್ಲಿ ಕಣ್ಣೀರು ಹೊಡಿಸಿ ಆ ನೀರು ಕೊಡ್ತೀವಿ ಈ ನೀರು ಕೊಡ್ತೀವಿ ಅಂತ ಎಲ್ಲಾ ಕೇಸುಗಳು ಅವರೇ ಮಾಡ್ತಾರೆ. ನೀರು ಕೊಡಕ್ಕೆ ಯಾರಿಗೂ ಶಕ್ತಿ ಇಲ್ಲ. ಯಾರು ಮಂತ್ರಿಗಳಾಗ್ತಾರೆ, ಎಂ ಎಲ್ ಎಗಳಾಗ್ತಾರೆ, ಅವರಾದ್ರೂ ನೀರು ಕೊಡ್ತಾರೆ. ಇಲ್ಲದಂತ ಸಂದರ್ಭದಲ್ಲಿ ಇವರು ತೀರ ನಮ್ಮ ಪರಿಣಾಮ ಎದುರಿಸಬೇಕಾಗ್ತದೆ ಅಂತ ಹೇಳಿ ಇವತ್ತು ಕೇಂದ್ರ ಮತ್ತು ರಾಜಕಾರಣಿಗಳಿಗೆ, ಈ ಭಾಗದ ಎಲ್ಲಾ ಜನಪ್ರತಿನಿಧಿಗಳಿಗೆ ಹುಲಿಗಾಲ ಇಲ್ಲ ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಸುಳ್ಳು ಮಾತುಗಳಿಗೆ ಹೇಳಿ ಈ ದಿನ ನಮ್ಮನ್ನ ಬೀದಿಗೆ ಇಲ್ದಿದ್ದಾರೆ. ಬೀದಿಗೆ ಬಂದಿದ್ದೀವಿ ಎಲ್ಲ ರೈತರು. ಇವತ್ತು ನೀರು ಇಲ್ದಿರ ಕುಡಿಯಕ್ಕೆ ಎಲ್ಲಾ ಜನರು ಐವತ್ತು ಲಕ್ಷ ಜನವನ್ನು ಇವತ್ತು ನೀರು ಇಲ್ದಿರ ಸಾಯಿಸ್ತಾ ಇದ್ದಾರೆ. ನಿಮ್ಗೆ ಏನಾಗ್ತಾ ಇದೆ ಸ್ವಾಮಿ? ನಿಮ್ಗೆ ಏನ್ ಅನ್ಸುತ್ತೆ? ಒಬ್ಬರ ಮೇಲೆ ಒಬ್ಬರ ಮೇಲೆ ಕೇಸುಗಳಾಗ್ತಿದ್ದೀರಾ. ಮೂರು ಜೆ ಡಿ ಎಸ್ ಒಂದು ಗಾಳಿ ಅಂತೀರಾ. ಕುಮಾರಸ್ವಾಮಿ ಅವರು ಈ ತಾಲೂಕಿನ ಅಳಿಯ, ಆದ್ರೂ ನಮ್ಗೆ ಈ ಪಾಲು ಈ ಗೆದ್ದಿ ತಂದಿದ್ದಾರೆ ಅಂತಂದ್ರೆ ಅವ್ರು ಈಗಲಾದ್ರೂ ಕಣ್ಣು ತೆರೆದು ಈ ಭಾಗಕ್ಕೆ ಇಲ್ಲೇ ಬಂದು ಹೇಳಿದ್ರು ಕುಮಾರಸ್ವಾಮಿ ಅವರು, ನಾನು ಒಂದು ಲಕ್ಷ ಕೋಟಿವನ್ನು ನೀರಕ್ಕೆ ನಾವು ಇಡ್ತೇವೆ, ಪರಮಶಿವ ವರದಿ ಜಾರಿ ಕೊಡ್ತೀವಿ ಅಂತ. ಮುಖ್ಯಮಂತ್ರಿ ಆಗಿ ಒಂದು ವರ್ಷ ಹತ್ರ ಆಗ್ತಾ ಇದೆ, ಏನಾಗಿದ್ರೆ ಕುಮಾರಸ್ವಾಮಿ ಅವರೇ, ನೀವು ಎಲ್ಲೋಗಿದ್ದೀರಾ? ನಮ್ಮ ಅಲಿಯಾನೇ ನೀವು, ಯಾಕೆ ನಮ್ಗೆ ನೀರು ಕೊಡಕ್ ಆಗ್ತಾ ಇಲ್ಲ ಸ್ವಾಮಿ? ಯಾಕೆ ನಮಗೆ ನೀರು ಕೊಡಕ್ ಆಗಲ್ವಾ? ನೀರಿನ ಹೆಸರಿನಲ್ಲಿ ಗೆದ್ದಿದ್ದಾರೆ, ನಮ್ಮ ನಾವು ಬಂದ್ರೆ ನೀರು ಕೊಡ್ತೀವಿ ಅಂತೀರಾ, ಈ ನಮ್ಮ ಪಕ್ಷ ಬಂದ್ರೆ ನೀರು ಕೊಡ್ತೀವಿ ಅಂತ ಅಂದ್ರೆ ಕುಮಾರ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ನಾನು ಕೊಡ್ತೀನಿ ಅಂತಂದ್ರು ಯಡಿಯೂರಪ್ಪನ ಕೊಟ್ಟಿಲ್ಲ. ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂತು ಕಾಂಗ್ರೆಸ್, ಅವ್ರು ನೀರು ಕೊಡ್ತೀವಿ ಕೊಡ್ಲಿಲ್ಲ. ಈಗ ಜೆ ಡಿ ಎಸ್ ಮುಖ್ಯಮಂತ್ರಿ ಆದ್ರು ಅವರು ಕೊಡ್ಲಿಲ್ಲ. ಈ ಭಾಗದ ಜನ ತಿಳುವಳಿಕೆ ತಗೊಂಡ್ರೆ ಈ ಭಾಗದ ನಮ್ಮ ತಾಲೂಕಿನಲ್ಲಿ ಈ ಜನರಿಗೆ ಬಹಳ ಗೊತ್ತಾಗದಂತ ವಿಚಾರಣೆ ತೀವ್ರ ಪರಿಣಾಮ ಎದುರಿಸಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಮೂರು ಪಕ್ಷಕ್ಕೂ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳಾಯಿತು. ಈ ಒಂದು ಭಾಗಕ್ಕೆ ನಮಗೆ ಯಾವುದೇ ವಿಧವಾದ ಯಾವುದೇ ಕಾವೇರಿ ನೀರಾಗಲಿ, ಕೃಷ್ಣಾ ಮೇಲ್ದಂಡೆ ಆಗಲಿ, ಅಥವಾ ಪರಮಶಿವ ವರದಿ ಆಗಲಿ, ಅಥವಾ ಕೆ ಸಿ ವಾಲ್ ಆಗಲಿ, ಯಾವುದೇ ಒಂದು ಯೋಜನೆ ನೀರನ್ನು ಒಂದು ಒಂದೇ ಒಂದು ಬಿಂದಿಗೆ ನೀರಷ್ಟು ನಮ್ಮ ಈ ಒಂದು ಬಯಲುಸೀಮೆಗೆ ಬಂದಿಲ್ಲ. ನಮ್ಮ ಪಾಲು ಏನಾಯಿತು ನೀರು? ನಮ್ಮ ಪಾಲಿನ ನೀರನ್ನು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮಗೆ ನೀರು ಕೊಡಿ. ಹಸುಗಳಿಗೆ ನೀರಿಲ್ಲ, ದನಗಳಿಗೆ ಮೇವಿಲ್ಲ, ಸಾಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾಡು ಪ್ರಾಣಿಗಳು ನೀರಿಲ್ಲದೆ ಅವು ಹಳ್ಳಿಗಳಿಗೆ ಬಂದು ಆ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಬೆಳೆದಿರುವಂಥ ಬೆಳೆಯನ್ನು ನಾಶ ಮಾಡ್ತಾ ಇದ್ದಾವೆ. ಈ ದೃಷ್ಟಿಯಿಂದ ನಾವು ಈ ಈ ದಿನ ನಮ್ಮ ಈ ಒಂದು ನೀರು ಕೊಡಿ, ಇಲ್ಲ ಅಂದ್ರೆ ಸರ್ಕಾರ ರಾಜೀನಾಮೆ ಕೊಡಿ ಅಂತೇಳಿ ಒಂದು ನಮ್ಮ ಒತ್ತಾಯಪೂರ್ವಕವಾಗಿ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.